ಹಲೋ ವೀಕ್ಷಕರೇ, welcome back to Harsha Sita channel. ನಾನು ಹರ್ಷಿತಾ. ಮೊದಲಿಗೆ wish you happy new year. ಇವತ್ತು Jan 1, 2026. ಇವತ್ತು ನ್ಯೂ ಇಯರ್ ವ್ಲಾಗ್. ಮೊದಲಿಗೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನ್ಯೂ ಇಯರಲ್ಲಿ ನನ್ನ ತಂದೆ ತಾಯಿಯ ಬರ್ಡೇ ಡೇಟ್ ಕೂಡ ಇವತ್ತೇ ಇರೋದ್ರಿಂದ ಅವ್ರಿಗೆ ಬರ್ಡೇ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇರೋದಿಲ್ಲ. ಜೊತೆಗೆ ಅವ್ರು ಬರ್ಡೇ ಮಾಡ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ. ಬಟ್ ಆದರೂ ನ್ಯೂ ಇಯರ್ ಅಂತ ಹೇಳಿ ಮನೆಗೆ ಒಂದು ಕೇಕ್ನ ತಂದು ಅವ್ರ ಹೆಸರಲ್ಲಿ ಬರ್ಡೇ ಎರಡೂ ಸೇರಿಸಿ ಒಟ್ಟಿಗೆ ಪ್ರತಿ ವರ್ಷ ಕೇಕ್ ಕಟ್ ಮಾಡ್ತಿದ್ವಿ. ಹಾಗೆಯೇ ನಾನು ಅಂದ್ಕೊಂಡೆ ಈ ವರ್ಷವೂ ಕೂಡ ಮಾಡೋಣ ಅಂತ. ಬಟ್ ಈ ಸಲ ಆ ನ್ಯೂ ಇಯರ್ ಮತ್ತು ಅವ್ರ ಬರ್ಡೇಗೆ ಒಂದು ಹೊಸ ಅರ್ಥನ ಕೊಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ತುಂಬ ದಿನದಿಂದ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲದೆ ಇರೋ ರೀತಿ ನನ್ನ ಒಂದು ಸೇವಿಂಗ್ಸ್ನ ನಾನು ಬಚ್ಚಿಕ್ಕಿದ್ದೀನಿ. ನಾನು ಆಲ್ಮೋಸ್ಟ್ ಮದುವೆ ಆಗಿನೇ 8 ಇಯರ್ಸ್ ಆಯಿತು. ಬಟ್ 8 ಇಯರ್ಸ್ ಇಂದನೂ ಕೂಡ ನಾನು ಅಮೌಂಟ್ನ ತೆಗ್ದಿಲ್ಲ. ನಮ್ಮ ಮನೆಯಲ್ಲಿ ಒಂದು ಕಡೆ ಬಚ್ಚಿಟ್ಟಿದ್ದೀನಿ. ಆ ಜಾಗದಲ್ಲಿ ಅಮೌಂಟ್ ಏನಿದೆ ಅದು ನನಗೆ ತುಂಬ ಅಂದರೆ ತುಂಬಾ ವ್ಯಾಲ್ಯೂ. ಅದು ಅಮೌಂಟ್ ಕಮ್ಮಿ ಇರ್ಬೋದೇನೋ, ಬಟ್ ವ್ಯಾಲ್ಯೂ ನನ್ನ ಪ್ರಕಾರ ಅದು ಜಾಸ್ತಿ. Because ಅದು ನನ್ನ ಸ್ಕೂಲ್ ಡೇಸ್ ಇರ್ಬೋದು, ಹಾಗೆ ಕಾಲೇಜ್ ಡೇಸಲ್ಲಿ ನನಗೆ ಪ್ರೈಸ್ ಅಮೌಂಟ್ ಏನು ಬಂದಿತ್ತು, ಅಮೌಂಟನ್ನು ಅಲ್ಲಿ ಸೇರಿಸಿ ಸೇರಿಸಿ ಇಟ್ಕೊಂಡಿದ್ದೆ. ಆ ಅಮೌಂಟ್ನ ನಾನಿವತ್ತು ರಿವೀಲ್ ಮಾಡ್ತಿದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ, ಆ ಅಮೌಂಟು ಇಲ್ಲೇ ಇರೋದು. ಇದು ನಮ್ಮನೆ ಶೋಕೇಸು. ಶೋಕೇಸಲ್ಲಿ ಅಮ್ಮನ ಫೋಟೋ, ಅದ್ರ ಹಿಂದಗಡೆ ನನ್ನ ಒಂದು ಕಾಲೇಜ್ ಡೇಸಲ್ಲಿ ನಾನು ಮಾಡಿದ್ದಂಥ ಒಂದು ಪುಟ್ಟಿ. ಇದು ಬುಟ್ಟಿ. ಇದು ಕಾಲೇಜ್ ಡೇಸಲ್ಲಿ ಮಾಡಿದ್ದಂಥ ಒಂದು ಬುಟ್ಟಿ, ಪ್ರಾಜೆಕ್ಟ್ಗೆ ಅಂತ ಹೇಳಿ. ನೋಡ್ತಾ ಇದ್ರಲ್ಲ, ಇದು ಒಂದು ಬುಟ್ಟಿ ಮಾಡಿದ್ದಿತ್ತು. ಹಾಗೆಯೇ ಒಂದು ವ್ಯಾನಿಟಿ ಬ್ಯಾಗ್ ಮಾಡಿದ್ದಿತ್ತು. ಹಾಗೆಯೇ ಇದನ್ನು ಎತ್ತಿಟ್ಕೊಂಡಿದ್ದೆ. ಆದರೆ ಇಲ್ಲಿ ಈ ಒಂದಷ್ಟು ಪೇಪರ್ಗಳ ಜೊತೆ ನನ್ನ ಒಂದು ಪ್ರೈಸ್ ಅಮೌಂಟ್ ಕೂಡ ಇಟ್ಟಿದ್ದೆ. ಅದನ್ನು ಇವಾಗ ಸರ್ಚ್ ಮಾಡ್ತಾ ಇದ್ದೀನಿ. ಹಾಂ, ಸಿಕ್ತು ನೋಡಿ ಪ್ರೈಸ್ ಅಮೌಂಟು. ಎಷ್ಟಿದೆ ಗೊತ್ತಿಲ್ಲ, ಚೆಕ್ ಮಾಡೋಣ. ತುಂಬ ಭಾರ ಇದೆ, ಬಟ್ ಕಮ್ಮಿ ದುಡ್ಡು. ಮೊದಲಿಗೆ 10 ರುಪೀಸ್ ಎಣಿಸ್ಬಿಡೋಣ. 1, 2, 3, 4, 5, 6, 7, 8, 9, 10, 11, 11.
50 ರೂಪಾಯಿ. 1, 2, 3, 4, 5. ಅಲ್ಲಿಗೆ ಇದು ಬಂದು 50 ರುಪೀಸ್ದು 250, 110 ಟೆನ್ದು. 1, 2, 3, 4, 5. ಪರವಾಗಿಲ್ಲ, ಬಚ್ಚಿಟ್ಟಿರೋದ್ರಲ್ಲೂ 1250, 1250, 1360 ರೂಪಾಯಿ. ಇವತ್ತು ಈ 1300 ರೂಪಾಯಿಲಿ ನನ್ನ ಅಪ್ಪ ಅಮ್ಮಂಗೆ ಅವ್ರು ರೆಗ್ಯುಲರಾಗಿ ಯೂಸ್ ಮಾಡೋದಕ್ಕೆ ಒಂದು ಬಟ್ಟೆ ಹಾಗೆಯೇ ಒಂದು ಕೇಕ್ನ ತಂದು ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ನೀವು ಬನ್ನಿ, ಶಾಪಿಂಗ್ ಮಾಡೋಣ, ಹಾಗೆಯೇ ಅವ್ರ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡೋಣ.
ಇವಾಗ ನಾನು ಮತ್ತು ನಮ್ಮ ಚಿಕ್ಕಪ್ಪನ ಮಗ ಮದನ್ ಅಂತ ಇಬ್ಬರು ಕೂಡ ಬೆಸಿಗ್ರಳ್ಳಿನಲ್ಲಿರೋ ಪೂಜಾ ಸಿಲ್ಕ್ಸ್ಗೆ ಹೋದ್ವಿ ಸ್ಯಾರೀಸ್ನ ನೋಡಬೇಕು ಅಂತ. ತುಂಬ ಸ್ಯಾರೀಸ್ನ ತೆಗೆಸ್ದೆ, ರೇಂಜ್ ಅಂತೂ ಡಿಫ್ರೆನ್ಸ್ ಇತ್ತು. ಈ ಸ್ಯಾರಿ ಬಂದು 280 ಸ್ಟಾರ್ಟಿಂಗ್ ಇದ್ದಿದ್ದು, 270ಗೂ ಸಿಗುತ್ತೆ ಕೆಲವೊಂದು ಅಂತ ಹೇಳಿದ್ರು. ಇದು 270 ಅಂತ ಅಂದರು. ನೋಡೋದಕ್ಕೆ ಸ್ವಲ್ಪ ಚೆನ್ನಾಗೇ ಇತ್ತು, ಬಟ್ ಕ್ವಾಲಿಟಿ ನನಗೆ ಒಪ್ಪಿಗೆ ಆಗಲಿಲ್ಲ. ಬಟ್ ಸರಿ, ಆ ಕಲರ್ ಇಷ್ಟ ಆಗಿತ್ತು, ಪ್ಯಾಟರ್ನು ಇಷ್ಟ ಆಗಿತ್ತು ಅಂತ ಹೇಳಿ ಸೈಡ್ಗಿಟ್ಟೆ, ನೋಡೋಣ ಬೇರೆ ಯಾವುದಾದ್ರೂ ಅಂತ. ಅದಾದಮೇಲೆ 480ದು ಇತ್ತು ಇದೊಂದು. ಅದಾದಮೇಲೆ ಇದು ಕೂಡ 480, 470 ರೇಂಜ್ ಬರುತ್ತೆ ಅಂತ ಹೇಳಿದ್ರು. ಅದು ನಂಗೆ ಇಷ್ಟನೇ ಆಗಲಿಲ್ಲ. ಸರಿ ಆಯಿತು, ನೆಕ್ಸ್ಟ್ ಬೇರೆ ಇನ್ಯಾವುದಾದ್ರೂ ತೋರಿಸಿ ಅಂದೆ. ಈ ಥರದ್ದು ನಮಗಾದರೆ ಓಕೆ, ಬಟ್ ಅಮ್ಮ ಈ ಥರದನ್ನೆಲ್ಲ ನಾರ್ಮಲಾಗಿ ಮನೆ ಹತ್ರ ಉಡಲ್ಲ. ಹಾಗೆಯೇ ಹೊರಗಡೆ ಹೋಗೋದಿದ್ರು ಇದನ್ನು ವೇರ್ ಮಾಡೋದು ಕಮ್ಮಿ. ಇದು ಬೇಡ ಅಂತ ಹೇಳಿ ಬೇರೆ ಕೇಳಿದೆ. ಅದು ಯಾವುದೋ 500 ಅಂತ ತೋರಿಸಿದ್ರು, ಅದು ಇಷ್ಟ ಆಗಲಿಲ್ಲ. ಅವ್ರು ಒಪ್ಪಲ್ಲ ಅನ್ನಿಸ್ತಾ, ಹಾ ಥಟ್ ಅಂತ ನೋಡಿ ತೆಗ್ದು ಹಾಕಿದ್ರು. ನಿಜ ಹೇಳಬೇಕು ಅಂದರೆ ಅಮ್ಮಂದಿರಿಗೆ ಈ ಥರ ಸ್ಯಾರೀಸ್ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನೋಡೋದಕ್ಕೆ ಚೆನ್ನಾಗೂ ಇರುತ್ತೆ, ಹಾಗೆಯೇ ಸಾಫ್ಟಾಗಿರುತ್ತೆ, ವೇರ್ ಮಾಡೋದಕ್ಕೂ ಅವ್ರಿಗೆ ಕಂಫರ್ಟ್ ಅನಿಸ್ತಾ ಇರುತ್ತೆ. ಹಾಗಾಗಿ ಈ ಸ್ಯಾರೀಸ್ ಅವ್ರು ಇಷ್ಟಪಡ್ತಾರೆ. ಹಾಗೆ ಇನ್ನು ಒಂದು ಈ ಕಡೆ ರೆಡ್ ಕಲರ್ ಇದೆಯಲ್ಲ, ಇದು 700 ಅಂದರೆ ಅದು ಕಾಟನ್ ಮಿಕ್ಸ್, ಬಟ್ ಅಮ್ಮ ಪಿನ್ ಮಾಡಿ ಮನೆ ಹತ್ರ ಎಲ್ಲ ಉಡೋದಕ್ಕಾಗಲ್ಲ ಅಂತ ಹೇಳಿ ಉಡಲ್ಲ. ಈ ಥರ ಪ್ಯಾಟ್ರನಲ್ಲೇ ತೋರಿಸಿ ಬೇರೆ ಕಲರ್ ಅಂತ ಅಂದೆ. ಅಲ್ಲೊಂದು ಆಲ್ಮೋಸ್ಟ್ ಸುಮಾರು ಒಂದು 10 ಕಲರ್ಸ್ ಇತ್ತು ಅಂತ ಹೇಳ್ಬೋದು. ಪ್ರತಿಯೊಂದನ್ನು ಕೂಡ ಪಾಪ ಅವರು ತೋರಿಸಿದ್ರು ಅಂತಲೇ ಹೇಳ್ಬೋದು. ಅದರಲ್ಲಿ ನನಗೆ ಮೆಂತ್ಯ ಕಲರ್ ಬೇಕಿತ್ತು ಅನ್ನಿಸ್ತು, ಅದನ್ನು ಕೂಡ ತೆಗೆಸಿ ನಾನು ನೋಡಿದೆ. ಬಟ್ ಅದು ವೇವಿ ಡಿಸೈನ್ ಇತ್ತು. ಅಮ್ಮ ಈ ಥರ ವೇವಿ ಪ್ರಿಂಟೆಡ್ ಇದ್ರೂ ಇಷ್ಟಪಡೋದಿಲ್ಲ ಅನ್ನಿಸ್ತು. ಸರಿ ಇದು ಬೇಡ. ನೆಕ್ಸ್ಟು ಅಲ್ಲೇ ಇನ್ನು 3 ಕಲರ್ ಇತ್ತು. ಅದರಲ್ಲಿ ಬ್ಲೂಯಿಶ್ ಒಂದು ಗ್ರೇ ಥರ ಅನಿಸ್ತಿತ್ತು. ಅದು ನೋಡಿದೆ, ಅದು ನೋಡೋದಕ್ಕೂ ಕಲರ್ ಚೆನ್ನಾಗಿದೆ ಅನ್ನಿಸ್ತು. ಅಮ್ಮಂಗೆ ಈ ಕಲರ್ ಇಷ್ಟ ಆಗುತ್ತೆ ಅಂತ ಅನಿಸಿ ತಮ್ಮನ್ನ ಕೇಳಿದೆ, ಓಕೆ ಅಲ್ಲ ಅಂತ. ಅವನು ನಿಮ್ಮ ಇಷ್ಟ ಅಕ್ಕ ಅಂತಾನೆ ಅಂದ. ಸರಿ ಚೆನ್ನಾಗಿದೆ ಅಂತ ಹೇಳಿ ಅದೇ ತೊಗೊಂಡೆ. ನೆಕ್ಸ್ಟು ಅಪ್ಪಂಗೆ ಶರ್ಟ್ ನೋಡೋಣ ಅಂತ ಹೇಳಿ ತೊಗೊಂಡ್ವಿ. ಫಸ್ಟ್ ಸಿಕ್ಕಿದ ಶರ್ಟೇ ನನಗೆ ನಿಜ ಹೇಳಬೇಕು ಅಂದರೆ ಇಷ್ಟ ಆಗಿತ್ತು. ಆಲ್ಮೋಸ್ಟ್ ಸುಮಾರು ಶರ್ಟ್ಗಳನ್ನ ಅವ್ರು ತೆಕ್ಕೊಟ್ರು, ಕಲರ್ಸು ಪ್ಲೇನ್ದು ತೆಕ್ಕೊಟ್ರು, ಹಾಗೆಯೇ ಚೆಕ್ಸ್ ತೆಕ್ಕೊಟ್ರು. ಅಪ್ಪ ಪ್ಲೇನ್ ಶರ್ಟ್ ಹಾಕೋದು ಕಮ್ಮಿ, ಸ್ವಲ್ಪ ಸಣ್ಣದಾಗಿ ಲೈನ್ಸು ಈ ಥರದ್ದು ಹಾಕ್ತಾರೆ. ಅದರಲ್ಲೂ ವೈಟ್ರಲ್ಲಿ ನೋಡ್ತಾರೆ, ವೈಟ್ಗೆ ಲೈನ್ಸ್ ಇರೋದು. ಹಾಗಾಗಿ ನಾನು ಆ ಥರದ್ರಲ್ಲೇ ಕೊಡ್ಸೋಣ ಅಂತ ಹೇಳಿ ತುಂಬ ನೋಡಿದೆ. ಅದ್ರಲ್ಲಿ ಒಂದು ಮೇಲ್ಗಡೆ ಬ್ಲೂ ಕಲರ್ ಕಾಣಿಸ್ತು, ಅದು ನೋಡೋಣ ಅಂತ ಹೇಳಿ ತೆಗೆಸ್ದಾಗ ಅದು ನಮ್ಮ ತಾತನ ಕಾಲದ ಥರ ಇತ್ತು ಡಿಸೈನು. ತಾತ ಹಾಕ್ತಿದ್ದ ಶರ್ಟ್ ನೆನಪಾಗ್ಬಿಡ್ತು. ಸರಿ, ಇವೆರಡು ಇಷ್ಟ ಆಯ್ತು, ಯಾವ್ದು ತೊಗೊಳ್ಳೋಣ ಅಂದೆ. ತಮ್ಮನು ಫಸ್ಟ್ ತೆಗ್ದಿದ್ದಿದ್ದು ಶರ್ಟೇ ಇಷ್ಟಪಟ್ಟ, ಹಾಗಾಗಿ ಅದನ್ನೇ ತೆಕ್ಕೊಳ್ಳೋಣ ಅಂತ ಹೇಳಿ ಪ್ರೈಸ್ ಕೂಡ 480 ಅಂತ ಹೇಳಿದ್ರು. ಓಕೆ, 480 ರೇಂಜ್ ಓಕೆ ಅನ್ನಿಸ್ತು. ಸರಿ, ಅದಾದಮೇಲೆ ಅಮ್ಮನ ಸ್ಯಾರಿ 580, 480. ಅಪ್ಪ ನಾರ್ಮಲಾಗಿ ಮನೆಯಲ್ಲಿ ಉಡೋದು ಲುಂಗಿ, ಪಂಚೆ ಕೊಡಿಸಿದ್ರು ಅವ್ರು ರೇರು, ಫೆಸ್ಟಿವಲ್ ಸೀಸನಲ್ಲಿ ಅಷ್ಟೇ ಉಡೋದು. ಹಾಗಾಗಿ ಪಂಚೆನೇ ತೊಗೊಳ್ಳೋಣ ಅಂತ ನೋಡಿದೆ. ಈ ಚೆಕ್ಸ್ಗಿಂತ ಅಪ್ಪ ನಾರ್ಮಲಾಗಿ ಈ ಥರ ಕಟಿಂಗ್ಸ್ ಅಂದರೆ ಲೈನ್ ಕಟಿಂಗ್ಸ್ ಇದ್ದಿದ್ದನ್ನ ತೊಗೊಳ್ಳೋದು ಜಾಸ್ತಿ ಲುಂಗಿಗಳು. ಹಾಗಾಗಿ ಇದೇ ಇರಲಿ ಅಂತ ಅನ್ನಿಸ್ತು, ಅದನ್ನೇ ತೊಗೊಂಡೆ. ಪಟಾಪಟ್ ಅಂತ ಶಾಪಿಂಗ್ ಮುಗೀತು. ನನ್ನ ಬಡ್ಜೆಟಲ್ಲೇ ಅವರಿಬ್ಬರಿಗೂ ಒಂದು ರೇಂಜ್ಗೆ ಶಾಪಿಂಗ್ ಮಾಡಿ ನಂತರ ನೆಕ್ಸ್ಟು ತೊಗೋಬೇಕು ಅಂತ ಇದ್ದಿದ್ದು ಕೇಕ್ ಪ್ಲ್ಯಾನ್ ಬೇರೆ ಇದ್ದಿದ್ದರಿಂದ ಬಡ್ಜೆಟ್ ಕೂಡ ಇಲ್ಲಿಗೆ ಅಡ್ಜಸ್ಟ್ ಆಯಿತು. ಸರಿ ಓಕೆ ಅಂತ ಹೇಳಿ ಕೇಕ್ನ ಕೂಡ ಶಾಪಿಂಗ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ನನ್ನ ಒಂದು price amount school days, college ಡೇಸ್ದು ಆಗಿನಿಂದ ನಾನು ಎತ್ತಿಟ್ಟು ಒಂದು ಮೂಲೆಯಲ್ಲಿ ಇಟ್ಟಿದ್ದ ಅಮೌಂಟು ಇವತ್ತು ಅದ್ರದ್ದು ಉಪಯೋಗ ಸದುಪಯೋಗ ಆಯಿತು ಅಂತ ಹೇಳಿ ನಾನು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಖುಷಿ ಪಡ್ತೀನಿ ಅಂತ ಹೇಳ್ಬೋದು ವೀಕ್ಷಕರೇ.
Happy birthday to you, ಅಪ್ಪ ಅಮ್ಮ. Happy birthday to you. May God bless you.
ಅಪ್ಪ ಅಮ್ಮನ ಜೊತೆ ನಾನು ಮಕ್ಕಳು ಸೇರಿಕೊಂಡು ಈ ವರ್ಷ ಅವ್ರ ಜೊತೆ ನ್ಯೂ ಇಯರ್ನ ಮಾಡಿದ್ವಿ. ಹಾಗೆ ಅವ್ರ ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ. ಅಪ್ಪನ ಬರ್ಡೇ ಜಾನ್ ಫಸ್ಟು, ಅಮ್ಮನ ಬರ್ಡೇ ಡೇಟ್ ಗೊತ್ತಿರಲಿಲ್ಲ. ಹಾಗಾಗಿ ಇಬ್ರದ್ದು ಒಟ್ಟಿಗೆ ಮಾಡೋಣ ಅಂಥೇಳಿ ಇವತ್ತು ಇಬ್ರದ್ದು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಅಮ್ಮ ಸ್ವಲ್ಪ ಹಿಂಜರಿತಿದ್ರು ವಿಡಿಯೋದಲ್ಲಿ ಬರೋದಕ್ಕೆ ಅಂತಲೇ ಹೇಳ್ಬೋದು. ಅವ್ರಿಗೆಲ್ಲ ಈ ಸೆಲೆಬ್ರೇಷನ್ಸು ಇದೆಲ್ಲ ಅಷ್ಟಾಗಿ ಆಗ್ಬರೋದಿಲ್ಲ. ಬಟ್ ಮಗ ತುಂಬ ಖುಷಿಯಿಂದ ಕೇಕ್ ಕಟ್ ಮಾಡಿ ತಾತ ಅಜ್ಜಿಗೆ ತಿನ್ನಿಸೋದಿರ್ಬೋದು, ಹಾಗೆಯೇ ಎಂಜಾಯ್ ತುಂಬ ಚೆನ್ನಾಗಿ ಮಾಡ್ದ ಅಂತ ಹೇಳ್ಬೋದು. ಪ್ರತಿ ಮಕ್ಕಳಿಗೂ ಇರುತ್ತೆ, ತನ್ನ ತಂದೆ ತಾಯಿ ತಮ್ಮನ್ನು ಎಷ್ಟು ಪ್ರೀತಿಯಿಂದ ಅಕ್ಕರೆಯಿಂದ ಸಾಕಿರ್ತಾರೆ, ಅಷ್ಟೇ ಪ್ರೀತಿ ಅಕ್ಕರೆ ನಾವು ಅವ್ರಿಗೆ ತೋರಿಸ್ಬೇಕು ಅಂತ. ನನ್ನ ತಂದೆ ತಾಯಿಗೂ ಗಿಫ್ಟ್ ಕೊಟ್ಟೆ, ಅವರು ಕೂಡ ಖುಷಿ ಪಟ್ಟರು, ಕೇಕ್ ಎಲ್ಲ ತಿಂದು ಖುಷಿ ಆದ್ವಿ. ನಿಮಗೇನಾದರೂ ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿಯಾಗಿ ದಿನಗಳನ್ನ ಕಳೀರಿ, ಬದುಕು ತುಂಬ ನಗು ತುಂಬಿರಲಿ. Thank you.